Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವ? ತಮ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ವಿಷಯ, ಯಾವ ಒಂದು ಟಾಪಿಕ್ ಅಂತ ಅನ್ನೋದು, ಒಂದು ಯಾವ ಒಂದು ಟಿಪ್ಸ್ ಅನ್ನೋದು ಸಹ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಸಾಲ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಕೆಲವರಿಗೆ ದೊಡ್ಡದಾಗಿರುವಂತಹ ಸಾಲ ಇರುತ್ತೆ, ಇನ್ನು ಕೆಲವರಿಗೆ ಚಿಕ್ಕದಾಗಿರುವಂತಹ ಸಾಲ ಆಗಿರುತ್ತೆ. ಆದರೆ ಈ ಸಾಲದಿಂದ ನಾವು ಪಾರಾಗಬೇಕು ಅಂತ ನಮ್ಮ ಜನ ಏನೆಲ್ಲ ಕಷ್ಟಪಡ್ತಾರೆ ಅಲ್ವಾ? ಕಷ್ಟಪಟ್ಟರೂ ಸಹ ನಮಗೆ ಸಾಲದಿಂದ ನಮಗೆ ಮುಕ್ತಿನೇ ಸಿಗಲ್ಲ ಅಂತಲೂ ಸಹ ಹೇಳ್ಬೋದು. ಯಾಕೆಂತಂದರೆ ಒಂದು ಸಾಲ ತೀರಿಸ್ಕೊಳ್ಳೋಕೆ ಹೋದರೆ ಆಗಲೇ ಇನ್ನೊಂದು ಸಾಲ ಬಂದಿರುತ್ತೆ. ಆ ಸಾಲ ತೀರಿಸ್ತೀವಿ ಅಂದರೆ ಮತ್ತೊಂದು ಸಾಲ ಮಾಡ್ಕೋಬೇಕಾಗತ್ತೆ, ಆ ಸಾಲ ತೀರಿಸ್ತೀವಿ ಅಂದರೆ ಇನ್ನೊಂದು ಸಾಲ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಸಾಲ ಇಲ್ಲದೆ ಇರುವಂತಹ ಮನುಷ್ಯ ಯಾರೂ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಅವರವರ ಒಂದು ಅನುಕೂಲಕ್ಕೆ ತಕ್ಕಂತೆ ಅವರು ಒಂದು ಸಾಲಗಳನ್ನ ಮಾಡ್ಕೊಂಡಿರ್ತಾರೆ. ಅಂದರೆ ಕೆಲವರಿಗೆ ದೊಡ್ಡದಾದಂಥ ಸಾಲ ಇರುತ್ತೆ, ಕೆಲವರಿಗೆ ಚಿಕ್ಕದಾದಂಥ ಸಾಲ ಇರುತ್ತೆ ಅಂತಲೇ ಹೇಳ್ಬೋದು. ಸಾಲನ ನಾವು ಏನಕ್ಕೆ ಮಾಡ್ತೀವಿ ಹೇಳಿ? ನಾವು ತಗೊಳ್ಳುವಂತಹ ಬಜೆಟು ಅಂದರೆ ನಾವು ತಗೊಳ್ಳುವಂತಹ ಒಂದು ಸ್ಯಾಲ್ರಿ ಅಮೌಂಟು ಕಡಿಮೆ ಇದ್ದಾಗೆ ತಾನೇ ನಾವು ಸಾಲ ಮಾಡುವಂಥ ಪರಿಸ್ಥಿತಿ ಬರೋದು. ಹೌದು ಫ್ರೆಂಡ್ಸ್, ಹಾಗಾದರೆ ನಾವು ಈ ಸಾಲದಿಂದ ನಮ್ಮ ಜೀವನದಲ್ಲಿ, ಅಂದರೆ ನಮ್ಮ ಜೀವನದಲ್ಲಿ ಈ ಸಾಲದಿಂದ ಯಾವ ರೀತಿ ನಾವು ಮುಕ್ತರನ್ನಾಗಿ ಮಾಡ್ಕೋಬೋದು, ಈ ನಮ್ಮಲ್ಲಿರುವಂಥ ಸಾಲನ ಯಾವ ರೀತಿ ನಾವು ತೀರಿಸ್ಕೋಬೋದು ಅನ್ನೋದಕ್ಕೆ ಇವತ್ತು ನಾನು ಒಂದು ಒಳ್ಳೆಯ ನಿಮಗೋಸ್ಕರ ಅಂತಲೇ ಒಂದು ಸೂಪರ್ ಆಗಿರುವಂಥ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನಾವು ಪ್ರತಿನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಾಲದ ತಲೆನೋವಿಂದ ಬಳಲ್ತಾನೇ ಇರ್ತೀವಿ ಅಲ್ವಾ? ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ರೂಪಾಯಿನೂ ಸಾಲ ಇಲ್ಲದೇ ತುಂಬ ಸುಲಭವಾಗಿ, ಅಂದರೆ ಹೂವಿನ ಮಾಲೆ ಎತ್ತಿದ ರೀತಿಯಲ್ಲಿ ತುಂಬ ಸುಲಭವಾಗಿ ನೀವು ಸಾಲವನ್ನು ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಸಾಲ ಅಂತಂದರೆ ಪಾಯ್ಸನ್ ಅಂತಲೂ ಹೇಳ್ಬೋದು. ಸಾಲ ಇದ್ದರೆ ನಾವು ಎಂಥ ಒಂದು ಗುಷ್ಟಾಂಗ ಭೋಜನ ನಮ್ಮ ಮುಂದೆ ಇದ್ರೂ ಸಹ, ನಾವು ಊಟ ಮಾಡಿದ್ರೂ ಸಹ ನಮಗೆ ಒಂದು ಸುಖ ಸುಖ ಅನ್ನೋದು ಸಿಗಲ್ಲ ಅಲ್ವಾ? ಅದೇ ರೀತಿಯಲ್ಲಿ ನಾವು ಒಂದು ಒಳ್ಳೆಯ ಹಾಸಿಗೆ ಮೇಲೆ ಮಲಗಿದ್ರೂ ಸಹ ನಮಗೆ ಒಂದು ಒಳ್ಳೆಯ ನಿದ್ರೆಯೂ ಸಹ ಬರಲ್ಲ. ಯಾಕೆ ಹೇಳಿ? ನಮಗೆ ಸಾಲ ಇರುತ್ತಲ್ವ, ಸಾಲದ ಒಂದು ತಲೆನೋವು ಇರೋದ್ರಿಂದ ನಮಗೆ ಯಾವ ಥರಲ್ಲೂ ಒಂದು ನೆಮ್ಮದಿಯಾದಂಥ ಜೀವನನೇ ಇರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈಗ ನಮ್ಮಲ್ಲಿರುವಂತಹ ಸಾಲನ ಇವತ್ತು ನಾನು ಹೇಳ್ಕೊಡುವಂಥ ಒಂದೇ ಒಂದು ರೆಮಿಡಿನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಈ ಶುಕ್ರನ ದೆಸೆಯಿಂದ ಈ ಶುಕ್ರನ ಬಲ ಹೆಚ್ಚಾಗುತ್ತೆ. ಅದರಲ್ಲೂ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ತುಂಬ ಸುಲಭವಾಗಿ, ಅಂದರೆ ಇವತ್ತು ನೋಡಿ ನಾನು ತೋರಿಸ್ಕೊಡ್ತಾ ಇರುವಂತಹ ಆಲ್ರೆಡಿ ನಿಮಗೆ ಇದು ಕಾಣಿಸ್ತಾ ಇದೆ ಪಲಾವೆಲೆ. ಈ ಪಲಾವೆಲೆಯಿಂದ ನಾವು ತುಂಬ ಸುಲಭವಾಗಿ ನಮ್ಮಲ್ಲಿರುವಂಥ ಸಾಲನ ಅಂದರೆ ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ತುಂಬ ಸುಲಭವಾಗಿ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇದು ಎಷ್ಟು ಈ ಒಂದು ಪಲಾವೆಲೆಗೆ ತುಂಬಾ ಶಕ್ತಿ ಇದೆ, ತುಂಬಾ ಒಂದು ಶಕ್ತಿನೇ ಇದೆ ಅಲ್ವಾ. ಇದು ಒಂದು ಸಣ್ಣದಾದಂಥ ಇದು ಒಂದು ವಸ್ತುವಿನಿಂದ ನಾವು ಯಾವ ರೀತಿ ನಮ್ಮ ಸಾಲನ ತೀರಿಸ್ಕೋಬೋದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ರೆಮಿಡಿ ಮಾಡಿ ತೋರಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ವಿಷಯನೇ ತಿಳ್ಕೊಳ್ದೇ ನೀವು ಬರೀ ವೀಡಿಯೋನ ನೀವು ಅರ್ಧಂಬರ್ಧ ನೋಡಿಕೊಂಡು ನೀವು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಅದು ನಿಮಗೇನೆ ಲಾಸು ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಎಷ್ಟೊಂದು ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಂತರ ಇದನ್ನ ನೀವು ಈ ಒಂದು ವೀಡಿಯೋನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಗಾಜಿನ ಬೌಲಲ್ಲಿ ನಾನು ನೀರು ತೆಗೆದುಕೊಂಡಿದ್ದೀನಿ. ನೋಡಿ, ನೀರು ತೆಗೆದುಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ನಿಮಗೆ ಇಲ್ಲಿ ಒಂದು ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ. ಈ ಪಲಾವ್ ಎಲೆಗೆ ಎಷ್ಟು ಶಕ್ತಿ ಇದೆ ಅಂತಂದರೆ, ನೀವು ಈಗ ಸಾಮಾನ್ಯವಾಗಿ ಇದನ್ನು ನಾವು ಅಡುಗೆಗೆ ಮಾತ್ರ ಯೂಸ್ ಮಾಡ್ತೀವಿ ಅಲ್ವಾ, ಇನ್ಯಾವುದಕ್ಕೂ ಸಹ ನಾವು ಯೂಸ್ ಮಾಡಲ್ಲ. ಇದು ಪಲಾವ್ ಎಲೆಗೆ ತುಂಬ ತುಂಬಾ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಇದು ಈ ಒಂದು ಪಲಾವ್ ಎಲೆ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆಯ ರುಚಿ ಹೆಚ್ಚಿಸುವುದರ ಜೊತೆಗೆ ಇದು ನೇರವಾಗಿ ಗ್ರಹಗಳ ಜೊತೆ ನೇರವಾಗಿ ಒಂದು ಸಂಬಂಧನ ಹೊಂದಿದೆ ಅಂತಲೂ ಸಹ ಹೇಳ್ಬೋದು. ಹಾಗಾಗಿ ಇದು ಗ್ರಹಗಳ ಜೊತೆ ಒಂದು ನೇರವಾದಂಥ ಸಂಬಂಧ ಹೊಂದಿದೆ ಅಂತ ಅಂದಮೇಲೆ ಇದು ಎಷ್ಟು ಪವರ್ಫುಲ್ ಆದಂಥದ್ದು, ಇದಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ನೆಕ್ಸ್ಟ್ ನೋಡಿ, ಇದನ್ನು ನಾನಿಲ್ಲಿ ಒಂದು ತೆಗೆದುಕೊಂಡಿದ್ದೀನಲ್ವಾ, ಈ ಒಂದು ಪಲಾವ್ ಎಲೆಗೆ ನಾವು ಒಂದು ಈ ಒಂದು ಪಲಾವ್ ಎಲೆಗೆ ನಾವು ಒಂದು ನಂಬರ್ನ ಬರೀಬೇಕಾಗುತ್ತೆ. ಆ ನಂಬರ್ನ ಬರೆಯೋ ಮೊದಲು ನಾವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಸುಗಂಧ ದ್ರವ್ಯ ಇಲ್ಲ ಅಂತಂದರೆ ನಿಮ್ಮಲ್ಲಿ ಪರ್ಫ್ಯೂಮ್ ಅಂತ ಇರುತ್ತಲ್ವ, ಪ್ರತಿನಿತ್ಯದ ಜೀವನದಲ್ಲಿ ನೀವೆಲ್ಲರೂ ಪರ್ಫ್ಯೂಮ್ ಯೂಸ್ ಮಾಡೇ ಮಾಡ್ತೀರಲ್ವ, ಆ ಪರ್ಫ್ಯೂಮ್ನ ನೀವು ಈ ಎಲೆಯ ಮೇಲೆ ಅಂದರೆ ಸೆಂಟ್ರಲ್ಲಿ ಸ್ವಲ್ಪ ಸ್ಪ್ರೇ ಮಾಡಬೇಕಾಗುತ್ತೆ. ಸ್ಪ್ರೇ ಮಾಡಿ ನಂತರ ನೀವು ಅದನ್ನ ನೀವು ಈ ರೀತಿಯಲ್ಲಿ ಈ ರೀತಿ ಎಲ್ಲ ಕಡೆಗೂ ರಬ್ ಮಾಡಿ ನಂತರ ಇದ್ರ ಮೇಲೆ ನೀವು ಈಗ ನಾನು ಹೇಳುವಂತಹ ಎರಡು ನಂಬರ್ಗಳಲ್ಲಿ ಒಂದು ನಂಬರನ್ನು ನೀವು ಇದ್ರ ಮೇಲೆ ಬರೀಬೇಕಾಗುತ್ತೆ. ಆ ನಂಬರ್ ಯಾವುದು ಅಂತಂದರೆ 520 ಮೊದಲನೇ ನಂಬರು, ಎರಡನೇ ನಂಬರು 777. ಮೊದಲನೇ ನಂಬರು 520, ಎರಡನೇ ನಂಬರು 777. ಈ ಎರಡು ನಂಬರ್ಗಳಲ್ಲಿ ಒಂದು ನಂಬರ್ನ ನೀವು ಇದ್ರ ಎಲೆ ಮೇಲೆ ಸ್ಪ್ರೇ ಮಾಡಿರ್ತೀರಲ್ವ, ಆ ಸ್ಪ್ರೇ ಮಾಡಿದ್ರ ಮೇಲೆ ನೀವು ಗ್ರೀನ್ ಕಲರ್ ಸ್ಕೆಚ್ ಪೆನ್ನಿಂದ ನೀವು ಬರಿಬೇಕಾಗುತ್ತೆ. ಗ್ರೀನ್ ಕಲರ್ ಸ್ಕೆಚ್ ಪೆನ್ನಿಂದ 777 ಅಂತನಾದ್ರೂ ಬರೀರಿ, ಇಲ್ಲ 520 ಅಂತನಾದರೂ ಬರೀರಿ. ಬರೆದು ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಈ ಒಂದು ಎಲೆನ ನೀವು ಈ ರೀತಿ ಇಲ್ಲಿ ಗಾಜಿನ ಬೌಲಲ್ಲಿ ನೀರು ತೊಗೊಂಡಿದ್ದೀವಲ್ವ, ಈ ನೀರಿನೊಳಗೆ ಇದನ್ನು ಈ ರೀತಿ ಫುಲ್ಲು ಅದು ಮುಳುಗುವ ರೀತಿಯಲ್ಲಿ ನೀವು ಹೀಗೆ ಇಡಬೇಕಾಗುತ್ತೆ. ನೋಡಿ, ಅದು ಮೇಲ್ಗಡೆನೆ ಬಂದ್ಬಿಡುತ್ತೆ, ಆದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಒಂದು ಸಲ ಮುಳುಗಿದ್ರೆ ಸಾಕು. ಒಂದು ಸಲ ಹೀಗೆ ಮುಳುಗುವ ಹಾಗೆ ಈ ರೀತಿ ಇಟ್ಬಿಡಿ. ಇಟ್ಟು ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ಇಲ್ಲಿ ನಾನಿಲ್ಲಿ ಚಕ್ಕೆನ ತೆಗೆದುಕೊಂಡಿದ್ದೀನಿ. ಚಕ್ಕೆನ ಏನಕ್ಕೆ ತೆಗೆದುಕೊಂಡಿದ್ದೀನಿ ಅಂತಂದರೆ, ಇದು ಒಂದು ಚಕ್ಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥದ್ದು. ಜೊತೆಗೆ ಫ್ರೆಂಡ್ಸ್, ಜೊತೆಗೆ ಇನ್ನೊಂದೇನೆಂದರೆ ಇದು ಹಣವನ್ನು ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ಇದನ್ನು ನಾನಿಲ್ಲಿ ಚಕ್ಕೆನ ತೆಗೆದುಕೊಂಡಿದ್ದೀನಿ. ಈ ಪಲಾವ್ ಎಲೆನೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ವಸ್ತಲ್ವ ಇದು. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದೇನು ಹೇಳಿದ್ರೆ, ಇದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಹಾಗಾಗಿ ನಾವು ಇದಕ್ಕೆ ನೀರಿನಲ್ಲಿ ಈ ರೀತಿ ಮುಳುಗಿಸ್ಬೇಕಾಗುತ್ತೆ. ಚಕ್ಕೆನೂ ಸಹ ನೋಡಿ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಬೌಲಿನ ನೀರಿನೊಳಗೆ ಇದನ್ನ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಫ್ರೆಂಡ್ಸ್ ನೋಡಿ, ಈ ಒಂದು ಬೌಲಿಗೆ ನಾವು ಪಲಾವ್ ಎಲೆ ಮತ್ತು ಚಕ್ಕೆನ ಹಾಕಿದ್ದೀವಲ್ವ. ನಂತರ ಇದಕ್ಕೆ ನಾವು ಇಲ್ಲಿ ಏನು ಮಾಡಬೇಕು ಅಂತಂದರೆ ನೋಡಿ, ಒಂದೊಂದು ರೂಪಾಯಿ ಕಾಯಿನು ನೋಡಿ, ನಾನು ನಿಮಗೆ ಒಂದೊಂದು ರೂಪಾಯಿ ಕಾಯಿನ ತೋರಿಸ್ತಾ ಇದ್ದೀನಿ. ಒಂದೊಂದು ರೂಪಾಯಿ ಕಾಯಿನ 3 ಕಾಯಿನ ಇದ್ರೊಳಗಡೆ ಹಾಕಬೇಕಾಗುತ್ತೆ. ನೋಡಿ, ಒಂದನೇದು ಮೊದಲನೇದು, ನೆಕ್ಸ್ಟ್ ಎರಡನೇದು, ನೆಕ್ಸ್ಟು ನೋಡಿ ಮೂರನೇದು. 3 ಕಾಯಿನ್ಗಳನ್ನ ನಾವು ಈ ಒಂದು ಬೌಲ್ನೊಳಗೆ ಹಾಕಬೇಕು. ಇದನ್ನು ನೀವು ಆದಷ್ಟು ಶುಕ್ರವಾರ ಸಾಯಂಕಾಲ ಮನೆ ಮಾಡಬೇಕಾಗುತ್ತೆ. ಅಂದರೆ ಶುಕ್ರವಾರ ದಿನ ಸಾಯಂಕಾಲ ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಹಚ್ಚಿದ ನಂತರ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಈ ರೀತಿ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಇದನ್ನು ನೀವು ಶುಕ್ರವಾರ ದಿನ 6 ಗಂಟೆಯಿಂದ ರಾತ್ರಿ 11 ಗಂಟೆ ಒಳಗಡೆನೆ ಮಾಡಬೇಕಾಗುತ್ತೆ. ಅಂದರೆ ಈ ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಈ ರೆಮಿಡಿ ನಿಮ್ಮ ಮನೆಯಲ್ಲಿರುವವರು ಬಿಟ್ಟು ಬೇರೆ ಹೊರಗಡೆ ಇರುವಂತಹ ಜನ ಯಾರಿಗೂ ಸಹ ಗೊತ್ತಾಗಬಾರ್ದು. ಆ ರೀತಿಯಲ್ಲಿ ನೀವಿದನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ 6 ಗಂಟೆಯಿಂದ 11 ಗಂಟೆ ಒಳಗಡೆ ಈ ಕೆಲಸನ ಮಾಡಿಕೊಂಡು ನಂತರ ನೀವು ಇದನ್ನು ನೀವು ಮಲಗುವಂಥ ಸಮಯದಲ್ಲಿ, ಅಂದರೆ ನೀವು 6 ಗಂಟೆಯಿಂದ 11 ಗಂಟೆ ಒಳಗೆ ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಆದರೆ ನಿಮ್ಮ ಮನೆಯಲ್ಲಿ ಮಾತ್ರ ಗೊತ್ತಾಗಬೇಕು, ಬೇರೆಯವರಿಗೆ ಗೊತ್ತಾಗಬಾರ್ದು. ಇದನ್ನ ಮಾಡಿಕೊಂಡು ನಂತರ ಇದನ್ನ ನೀವು ಮಾಡುವಂತಹ ಸಮಯದಲ್ಲಿ ಪೂರ್ವಕ್ಕೆ ಮುಖ ಮಾಡಿಕೊಂಡು ನೀವು ಕುತ್ಕೊಂಡು ಈ ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಂಡು ಈ ರೆಮಿಡಿನ ಮಾಡಿಕೊಂಡು ನಂತರ ಮಾಡಿದ ನಂತರ 6 ಗಂಟೆಯಿಂದ 11 ಗಂಟೆ ಒಳಗಡೆ ನೀವು ಈ ಮಾಡಿದಂತಹ ಈ ರೆಮಿಡಿಯ ಬೌಲ್ನ ನೀವು ಉತ್ತರ ದಿಕ್ಕಿಗೆ ನೀವು ಇದನ್ನ ಬಚ್ಚಿಡಬೇಕಾಗುತ್ತೆ. ಅಂದರೆ ಈ ಒಂದು ಬೌಲ್ನ ಉತ್ತರದ ದಿಕ್ಕಿಗೆ ನೀವು ಬಚ್ಚಿಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದನ್ನು ಏನಕ್ಕೆ ಬಚ್ಚಿಡಬೇಕು ಅಂತಂದರೆ ನಿಮ್ಮ ಮನೆ ಬಿಟ್ಟು ಬೇರೆ ಹೊರಗಿನ ಜನ ಯಾರು ಇದನ್ನ ನೋಡಬಾರ್ದು. ನೋಡಿಬಿಟ್ರೆ ಇದರಲ್ಲಿರುವಂತಹ ಶಕ್ತಿ ಅಂದರೆ ಇದರ ಪವರು ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಯಾರಾದರೂ ಬಂದು ಕೇಳಿದ್ರೂ ಸಹ ಅವ್ರ ಕಣ್ಣಿಗೆ ಇದು ಬೀಳಬಾರ್ದು. ಆ ರೀತಿಯಲ್ಲಿ ನೀವು ಇದನ್ನ ಮಾಡಿ ಒಂದು ಸೋಫಾ ಕೆಳಗಡೆನೋ ಇಲ್ಲ ಮಂಚದ ಕೆಳಗಡೆನೋ ಇಲ್ಲ ಯಾವುದಾದ್ರೂ ಒಂದು ಚೇರ್ ಕೆಳಗಡೆನೋ ಯಾವುದಾದ್ರೂ ಒಂದು ಅಂದರೆ ಮರೆಯ ಮಾಡಿ ನೀವು ಇದನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಪ್ರತಿ ಶುಕ್ರವಾರ ಅಂದರೆ ಇದು ಮಾಡಬೇಕಾದ್ರೆ ನೀವು ಅಂದರೆ ಈ ಕಾಯಿನ ಹಾಕಿದ ನಂತರ ಅಂದರೆ ಈ ರೆಮಿಡಿ ಮಾಡಬೇಕಾದ್ರೆ ನೀವು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಕುತ್ಕೊಂಡು ಈ ರೆಮಿಡಿ ಮಾಡ್ತೀರಲ್ವ, ಮಾಡುವಾಗ ನೀವು ಇದಕ್ಕೆ 3 ಕಾಯಿನ್ ಹಾಕಿ ಮಾಡಿದಾಗ ನೀವು ಶ್ರೀಂ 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 ಅಂತ 21 ಸಲ, ಇಲ್ಲ 108 ಸಲ, ಇಲ್ಲ 11 ಸಲ ನೀವು ಈ ಒಂದು ಬೀಜ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ಈ ಬೌಲ್ನ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ತುಪ್ಪದ ದೀಪ ಹಚ್ಚಿರ್ತೀರಲ್ವ, ಹಚ್ಚಿದು ಈ ರೆಮಿಡಿ ಮಾಡಿದ ನಂತರ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮಗೆ ಇಷ್ಟು ಸಾಲ ಇದೆ, ಈ ಸಾಲದ ಒಂದು ಋಣದಿಂದ ಆದಷ್ಟು ಬೇಗ ನಮ್ಮನ್ನು ಮುಕ್ತರನ್ನಾಗಿ ಮಾಡು ತಾಯಿ, ನಮಗೆ ಹಣ ಆಕರ್ಷಣೆ ಆಗಲಿ, ನಮ್ಮ ಮನೆಗೆ ಹಣ ಬರಲಿ ಅಂತ ಹೇಳಿ ನೀವು ಈ ರೀತಿ ಬೌಲ್ನ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಸಂಕಲ್ಪ ಮಾಡಿಕೊಂಡು ನಂತರ ನೀವು ಈ ಒಂದು ಬೌಲ್ನ ತಗೊಂಡೋಗಿ ನೀವು ಉತ್ತರ ದಿಕ್ಕಿಗೆ ಈ ಒಂದು ಬೌಲ್ನ ನೀವು ಯಾವುದಾದ್ರೂ ಒಂದು ಸೋಫಾ ಕೆಳಗಡೆ ಆಗಿರ್ಬೋದು, ಯಾವುದಾದ್ರೂ ಒಂದು ವಸ್ತು ಕೆಳಗಡೆ ಆಗಿರ್ಬೋದು ಇಟ್ಬಿಡಿ. ಅಂದರೆ ಇದ್ರ ಮೇಲೆ ಒಂದು ಏನು ಮುಚ್ಚಕ್ಕೆ ಹೋಗಬಾರ್ದು, ಮುಚ್ಚಬಾರ್ದು. ಹಾಗೆ ತಗೊಂಡೋಗಿ ಈ ಬೌಲ್ನ ಹೀಗೆ ಇಡಬೇಕಾಗುತ್ತೆ. ಅಂದರೆ ಬಚ್ಚಿಡಬೇಕಾಗಿದೆ. ಬಚ್ಚಿಡಿ. ಪ್ರತಿ ಶುಕ್ರವಾರ 21 ದಿನ ಮಾಡಿ ಫ್ರೆಂಡ್ಸ್, 21 ದಿನ ಮಾಡಿ. ನಂತರ ನೀವು ಏನು ಮಾಡಬೇಕಂದ್ರೆ ಈ ಒಂದು ಎಲೆನ ಮತ್ತು ಈ ಒಂದು ಅಂದರೆ ಈ ಒಂದು ಎಲೆ ಮತ್ತು ಈ ಚಕ್ಕೆ, ಈ ನೀರು ಇದನ್ನು ತಗೊಂಡೋಗಿ ನೀವು ಹಸಿರು ಗಿಡದ ಹತ್ರ ನೀವು ಬುಡಕ್ಕೆ ಹಾಕ್ಬಿಡಿ. ಈ ಕಾಯಿನ್ನ ತಗೊಂಡೋಗಿ ಅಂದರೆ ಒಂದೊಂದು ರೂಪಾಯಿದು 3 ಕಾಯಿನ್ ಇರುತ್ತಲ್ವ, ಅದನ್ನು ತಗೊಂಡೋಗಿ ನೀವು ಲಕ್ಷ್ಮೀ ಮಾತೆಯ ದೇವಸ್ಥಾನಕ್ಕೇ ನೀವು ಹಾಕಬೇಕಾಗುತ್ತೆ. ಅಂದರೆ ಈ ಕಾಯಿನ್ನ 3 ಕಾಯಿನ್ನ ಲಕ್ಷ್ಮೀ ದೇವಸ್ಥಾನದ ಒಂದು ಉಂಡಿಗೆ ನೀವು ಹಾಕಬೇಕಾಗುತ್ತೆ. ಈ ರೀತಿ ನೀವು 21 ದಿನ ಮಾಡಿ, ಅಂದರೆ ಪ್ರತಿ ವಾರ ಶುಕ್ರವಾರ ಶುಕ್ರವಾರ 21 ಶುಕ್ರವಾರ ಮಾಡಿ. ನಂತರ 21 ದಿನ ಆದಮೇಲೆ ಒಂದು ವಾರ ಗ್ಯಾಪ್ ಬಿಡಿ, ಮತ್ತೆ ನೀವು ಶುಕ್ರವಾರ ಶುರು ಮಾಡಿ. ಈ ರೀತಿ ನೀವು 21 ದಿನ ಅಂತ ಮೂರು ಬಾರಿ ಮಾಡಿ ನೋಡಿ ಫ್ರೆಂಡ್ಸ್. 3 ಬಾರಿ ಮಾಡಿದ್ರು ಒಳಗಡೆನೆ ನಿಮಗೆ ಯಾವ ರೀತಿ ನಿಮಗೆ ನಿಮ್ಮ ಚೇಂಜಸ್ ಕಾಣುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ. ತುಂಬ ಸುಲಭವಾಗಿ ಸಾಲ ತೀರುತ್ತೆ. ಹೂವಿನ ಹಾರನ ನಾವು ಯಾವ ರೀತಿ ತುಂಬ ಸುಲಭವಾಗಿ ಎತ್ಕೋತೀವೋ ಆ ರೀತಿ ತುಂಬ ಸುಲಭವಾಗಿ ಸಾಲ ತೀರುತ್ತೆ. ಎಷ್ಟು ನಮಗೆ ಹಣ ಯಾವ ರೀತಿ ಮನೆಗೆ ಬರುತ್ತೆ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ಸಾಲ ತೀರೋದ್ರ ಜೊತೆಗೆ 4 ದಿಕ್ಕುಗಳಿಂದನೂ ಹಣ ಬರುತ್ತೆ. ಹಣದ ಸಮಸ್ಯೆ ಇದ್ದರೆ ಮನೆಯಲ್ಲಿ ಸಂಪೂರ್ಣವಾಗಿ ಕಡಿಮೆ ಆಗಿಬಿಡುತ್ತೆ. 4 ದಿಕ್ಕುಗಳಿಂದನೂ ಹಣ ಬರುತ್ತೆ. ನಾವು ದುಡಿದಂತಹ ಹಣ ಸಂಪೂರ್ಣವಾಗಿ ನಮ್ಮ ಕೈಯಲ್ಲಿ ಉಳಿಯುತ್ತೆ. ಮತ್ತು ಹಣದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದು ತುಂಬ ಸುಲಭವಾಗಿ ನಿವಾರಣೆ ಆಗುತ್ತೆ. ಮತ್ತು 4 ದಿಕ್ಕುಗಳಿಂದನೂ ಹಣ ಬರೋದ್ರ ಜೊತೆಗೆ ಹಲವಾರು ಮೂಲಗಳಿಂದ ಹಣ ಬರುತ್ತೆ. ಯಾವುದಾದ್ರೂ ಒಂದು ಹಣದ ಬ್ಲಾಕೇಜ್ ಏನಾರು ಆಗಿದ್ದರೆ ಅದೂ ಸಹ ನಿಮಗೆ ಸರಿ ಹೋಗುತ್ತೆ. ದಿನದಿಂದ ದಿನಕ್ಕೆ ಸಾಲದ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಟೆಸ್ಟ್ ಮಾಡಿ. ಯಾಕೆ ಅಂತಂದರೆ ದೇವ್ರ ವಿಷಯದಲ್ಲಿ ನಾವು ತಮಾಷೆ ಮಾಡಬಾರ್ದು ಅಲ್ವಾ? ನಾವು ದೇವ್ರನ್ನ ನಂಬಿ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡೋದ್ರಿಂದ ನಮಗೆ ಮೇನಾಗಿ ಬೇಕಾಗಿರೋದು ಇಲ್ಲಿ ಏನಂದರೆ, ನಾವು ತುಂಬ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನೀವು ಮಾಡಿ ನೋಡಿ, ಯಾಕೆ ನಿಮಗೆ ಒಂದು ಒಳ್ಳೆ ರಿಸಲ್ಟ ನಿಮ್ಗೆ ಬರಲ್ಲ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ತುಂಬ ಪವರ್ಫುಲ್ ಆದಂತಹ ಒಂದು ರೆಮಿಡಿ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಅಂತ ಹೇಳಿ ನಮಗೆ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮತ್ತು ಸಿದ್ಧಿಶಾಸ್ತ್ರದಲ್ಲೂ ಸಹ ಇದನ್ನ ಪರಿಹಾರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಸಾಲದಿಂದ ನಾವು ಋಣಮುಕ್ತರಾಗಬೇಕು ಅನ್ನೋದಕ್ಕೋಸ್ಕರನೇ ಜ್ಯೋತಿಷ್ಯ ಶಾಸ್ತ್ರ ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಇದು ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ನಿಮಗೆ ಕಣ್ಣಿಗೇ ಕಾಣಿಸಲ್ಲ ಆ ರೀತಿಯಲ್ಲಿ ನಿಮ್ಮ ಸಾಲ ತೀರೋಗ್ಬಿಡುತ್ತೆ. ಮತ್ತು ನಿಮಗೆ ಅನಿಸುತ್ತೆ, ಅಪ್ಪ ಇಷ್ಟು ಬೇಗ ಸಾಲ ತೀರೋಯ್ತು ಈ ರೆಮಿಡಿನ ಮಾಡಿದ್ಮೇಲೆ ಅಂತ ನಿಮಗೆ ಅನಿಸುತ್ತೆ. ಒಂದು ಸಲ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿ ನೋಡಿ, ನಿಮಗೆ ಒಂದು ಒಳ್ಳೆ ರಿಸಲ್ಟೇ ನೀವು ಕಾಣ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಸಾಕಷ್ಟು ಹಣ ಬರುತ್ತೆ. ನೀವು ದುಡಿದಂಥ ಹಣವೆಲ್ಲ ನಿಮ್ಮ ಕೈಲಿ ಉಳಿಯುತ್ತೆ. ನಮಗೆ ಮನೆಯಲ್ಲಿ ಅದಕ್ಕೆ ಇದಕ್ಕೆ ಅಂತ ಫೋಲಾಗಿ ಖರ್ಚಾಗ್ತಾ ಇರುತ್ತೆ ನೋಡಿ, ಆ ಹಣ ಎಲ್ಲವೂ ಸಹ ಉಳಿಯುತ್ತೆ. ಮತ್ತು ಸಾಲ ತುಂಬ ಸುಲಭವಾಗಿ, ತುಂಬ ಸುಲಭವಾಗಿ, ಜೊತೆಗೆ ತುಂಬ ಬೇಗನೆ ಸಹ ಸಾಲ ತೀರೋಗುತ್ತೆ ಅಂತಲೂ ಸಹ ಹೇಳ್ಬೋದು. ಏಕೆಂದರೆ ಅಂತಹ ಒಂದು ಅದ್ಭುತವಾದಂತಹ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ನಾವು ಸ್ವಲ್ಪ ತಿಳ್ಕೊಂಡು ನಮ್ಮ ಮನೆಯಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಯಾವ ಒಂದು ಸಾಲದ ತಲೆನೋವು ಇಲ್ಲದೇ, ಯಾವ ಒಂದು ಮನೆಯಲ್ಲಿ ನಮ್ಮ ದಿನನಿತ್ಯದ ಜೀವನದಲ್ಲಿ, ಪ್ರತಿನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತೀವಿ. ಆದರೆ ಈ ಥರ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಸುಲಭವಾಗಿ ಇಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.